ಎಲ್ಲರಿಗೂ ನಮಸ್ಕಾರ. ಇವತ್ತು ಆರೋಗ್ಯವಾಗಿ ಹೇಗೆ ದಪ್ಪ ಆಗಬೇಕು ಅಂತ ಹೇಳ್ತೀನಿ. ತುಂಬ ಸಣ್ಣ ಇರೋರಿಗೆ ದಪ್ಪ ಹೇಗಾಗಬೇಕು ಅಂತ ಇವತ್ತು ಟಿಪ್ಸ್ ಕೊಡ್ತೀನಿ. weightgain natural ಆಗಿ ಹೆಲ್ದಿಯಾಗಿ ಆಗೋದನ್ನ ಹೇಗೆ ಅಂತ ಹೇಳ್ತೀನಿ. ಮೊದಲನೇ ಮನೆ ಮದ್ದು ಕಡಲೆ ಬೀಜ. ಒಂದು ಹಿಡಿಯಷ್ಟು ಕಡಲೆ ಬೀಜ ತಗೊಂಡು ರಾತ್ರಿ ಫುಲ್ ನೆನೆಸಿಡ್ಬೇಕು. ಮಿನಿಮಮ್ 10 ಗಂಟೆಯಿಂದ 12 ಗಂಟೆ ಕಡಲೆ ಬೀಜನ ನೆನೆಸಿರ್ಬೇಕು. ಆ ನೆನೆಸಿರೋ ಕಡಲೆ ಬೀಜನ ಬೆಳಗ್ಗೆ ತಿನ್ನಬೇಕು. ಹೀಗೆ ಡೈಲಿ ಮಾಡೋದ್ರಿಂದ ಒಂದು ತಿಂಗಳಲ್ಲೇ ನಿಮ್ಮ ಶರೀರದ ತೂಕ ಜಾಸ್ತಿ ಆಗುತ್ತೆ, ಆರೋಗ್ಯವಾಗಿ ಜಾಸ್ತಿ ಆಗುತ್ತೆ. ಎರಡನೇ ಮನೆ ಮದ್ದು, 2 ಬಾಳೆಹಣ್ಣು ತಿನ್ನಬೇಕು ಬೆಳಗ್ಗೆನೆ. ಕಡಲೆ ಬೀಜ ತಿಂದಾದ್ಮೇಲೆ 2 ಬಾಳೆಹಣ್ಣು ತಿನ್ನಿ. ಅದು ತಿಂದಾದ್ಮೇಲೆ ಒಂದು ಗ್ಲಾಸ್ ಹಾಲಿಗೆ ಸ್ವಲ್ಪ ಜೇನುತುಪ್ಪ ಸೇರಿಸ್ಕೊಂಡು ಕುಡೀರಿ. ಒಂದು ಗ್ಲಾಸ್ ಹಾಲು ಅಂದರೆ 250 ml ಅಷ್ಟು ಹಾಲು ಕುಡಿಬೇಕು. ಅದಾದಮೇಲೆ 2 ಸ್ಪೂನಷ್ಟು ಒಣದ್ರಾಕ್ಷಿ ತಿನ್ನಬೇಕು. ತಿಂದಾದ್ಮೇಲೆ ಒಂದು 2 ಏಲಕ್ಕಿ ತಿನ್ನಬೇಕು. ಈ ಪ್ರೋಸೆಸ್ ಮಾಡಬೇಕು ಫ್ರೆಂಡ್ಸ್. ಡೈಲಿ ಒಂದು ತಿಂಗಳು ಕಾಲ ಮಾಡಿ ನಿಜವಾಗ್ಲೂ ನೀವು ದಪ್ಪ ಆಗ್ತೀರಾ. ಮೂರನೇ ಮನೆ ಮದ್ದು ತೆಂಗಿನಕಾಯಿ. ತೆಂಗಿನಕಾಯಿ ಒಂದು ಅರ್ಧ ಹೋಳಷ್ಟು ಡೈಲಿ ತಿನ್ನಬೇಕು. ಅದಕ್ಕೆ ಖರ್ಜೂರ, ಒಣ ಖರ್ಜೂರನ ತಿನ್ಬೋದು, ಮಾಮೂಲಿ ಖರ್ಜೂರನಾರು ತಿನ್ಬೋದು, ಹಸಿ ಖರ್ಜೂರನಾರು ತಿನ್ನಿ, ನಿಮ್ಮ ಇಷ್ಟ. ಅದ್ರ ಜೊತೆ ಸೇರಿಸ್ಕೊಂಡು ತಿನ್ನೋದ್ರಿಂದ ಈಸಿಯಾಗಿ ಬೇಗ ದಪ್ಪಾಗ್ತೀರಾ. The best way ಅಂತಂದರೆ ಇದನ್ನ ಒಂದು ತಿಂಗಳ ಕಾಲ ಮಾಡಿ ನಿಜವಾಗ್ಲೂ ನಿಜವಾಗ್ಲೂ ಬೇಗ ದಪ್ಪಾಗ್ತೀರಾ. ಬಾರ್ಲಿ ಪಾಯಸ ಇದನ್ನ ಹೇಗೆ ಮಾಡ್ಕೋಬೇಕು ಅಂದರೆ, ನಿಮ್ಗೆಲ್ಲರಿಗೂ ಶಾವಿಗೆ ಪಾಯಸ ಬರುತ್ತೆ ತಾನೆ, ಸೇಮ್ ಪ್ರೋಸೆಸ್, ಏನೂ ಇರಲ್ಲ. ಫಸ್ಟು ಬಾರ್ಲಿ ತಗೊಳ್ಳಿ. ಬಾರ್ಲಿನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಒಂದು 2 ಸ್ಪೂನಷ್ಟು ತುಪ್ಪ ತಗೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಒಂದು ಅರ್ಧ kg ತಗೊಬಂದಿದ್ರೆ ಫ್ರೈ ಮಾಡಿಕೊಂಡು ಅದನ್ನ ಒಂದು ಡಬ್ಬಾದಲ್ಲಿ ಎತ್ತಿಟ್ಕೊಬಿಡಿ. ನೆಕ್ಸ್ಟ್ ನೀವು ಯಾವಾಗ ತಿನ್ನಬೇಕು, ಇವಾಗ ಸಂಜೆ ಹೊತ್ತು, ಅವೆಲ್ಲ ಬೆಳಗ್ಗೆ ಹೊತ್ತು ಟ್ರೈ ಮಾಡ್ತೀರಾ ಅಲ್ವಾ, ಇದನ್ನ ಸಂಜೆ ಹೊತ್ತು ಮಾಡಿ, ಡೈಲಿ ಸಂಜೆ ಹೊತ್ತು ಮಾಡಿ ಮಕ್ಕಳಿಗೆ ಕೊಡಿ ಫ್ರೆಂಡ್ಸ್. ನಿಜವಾಗ್ಲೂ ತುಂಬ ಆರೋಗ್ಯವಾದ ಫುಡ್ಡು. ಅವರ ಶರೀರ ತುಂಬ ಸ್ಟ್ರಾಂಗ್ ಆಗುತ್ತೆ. ಅಷ್ಟೇ ಅಲ್ಲ, ಅವರು ಆರೋಗ್ಯವಾಗಿ ದಪ್ಪ ಆಗ್ತಾರೆ. ಬಾರ್ಲಿನ ಚೆನ್ನಾಗಿ ಫ್ರೈ ಮಾಡಿ ಸ್ಟೋರ್ ಮಾಡ್ಕೋತಿರಲ್ಲ, ನೀವು ಯಾವಾಗ ಮಾಡ್ಕೋಬೇಕು ಅನ್ಕೋತೀರ ಆವಾಗ ಒಂದು 50 ಗ್ರಾಮ್ಸ್, ಒಂದು 50 ಗ್ರಾಮು ಇಲ್ಲ ಅಂತಂದರೆ 100 ಗ್ರಾಮ್ ತಗೊಂಡು ಒಂದು ಪಾತ್ರೆಯಲ್ಲಿ ಒಂದು ಗ್ಲಾಸ್ ನೀರು ಹಾಕಿ ಬಾರ್ಲಿ ಹಾಕಿ ಚೆನ್ನಾಗಿ ಬೇಯಿಸಿ. ಬೇಯಿಸಾದ್ಮೇಲೆ ಬೆಂದಾದ್ಮೇಲೆ ಅದಕ್ಕೆ ಒಂದು ಗ್ಲಾಸಷ್ಟು ಹಾಲು, ಅಂದರೆ 250 ml ಹಾಲು, ಸಕ್ಕರೆ ನಿಮ್ಗೆ ಗೊತ್ತಾಗುತ್ತೆ, ಟೇಸ್ಟ್ ನೋಡಿಕೊಂಡು ನಿಮ್ಗೆ ಸಕ್ಕರೆ ಹಾಕೊಳ್ಳಿ. ಅದೆಲ್ಲನೂ ಮಿಕ್ಸ್ ಮಾಡ್ಕೊಳ್ಳಿ. ಸಕ್ಕರೆ ಫುಲ್ ಎಲ್ಲ ಆದಮೇಲೆ ಡ್ರೈ ಫ್ರೂಟ್ಸ್ನ ಆ್ಯಡ್ ಮಾಡಬೇಕು. ಲಾಸ್ಟಿಗೆ ಡ್ರೈ ಫ್ರೂಟ್ಸ್ನ ತುಪ್ಪದಲ್ಲಿ ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡು ಆ್ಯಡ್ ಮಾಡಿ. ಸೇಮ್ ಪಾಯಸ ಯಾವ ಥರ ಮಾಡ್ತೀರಾ, ಶಾವಿಗೆ ಪಾಯಸ ಸೇಮ್ ಪ್ರೋಸೆಸ್. ಆದರೆ ಡ್ರೈ ಫ್ರೂಟ್ಸ್ನ ಮಸ್ಟ್ ಆ್ಯಂಡ್ should ಒಣದ್ರಾಕ್ಷಿ ಇರಬೇಕು. ಒಂದು 5ರಿಂದ 6 ಒಣದ್ರಾಕ್ಷಿ, ಒಂದು 3-4 ಬಾದಾಮಿ, ಒಂದು 5ರಿಂದ 6 ಗೋಡಂಬಿ, ಖರ್ಜೂರ ಒಂದು 2, ಇಷ್ಟನ್ನು ಸೇರಿಸಲೇಬೇಕು. ಇಷ್ಟನ್ನು ಸೇರಿಸ್ಕೊಂಡು ಲಾಸ್ಟಿಗೆ ಸರ್ವ್ ಮಾಡ್ಕೋಬೇಕಾದ್ರೆ 2 ಸ್ಪೂನಷ್ಟು ತುಪ್ಪ.
ಇಷ್ಟನ್ನ ಬೆರೆಸಿ ಚೆನ್ನಾಗಿ ತಿನ್ನಿ. ಡೈಲಿ ಸಂಜೆ ತಿನ್ನಬೇಕು. ಒಂದು ತಿಂಗಳ ಕಾಲ ಇದನ್ನು ಟ್ರೈ ಮಾಡಿ, ನಿಜವಾಗ್ಲೂ ಆರೋಗ್ಯವಾಗಿ ದಪ್ಪ ಆಗ್ತೀರಾ. ಮಕ್ಕಳು ಕೊಡಿ ಒಳ್ಳೆ ಫುಡ್ಡು, ಆರೋಗ್ಯವಾಗಿ ದಪ್ಪ ಆಗ್ತಾರೆ. ನೆಕ್ಸ್ಟ್ ಮನೆ ಮದ್ದು, ಇದು ಸ್ವಲ್ಪ ಫೈನಾನ್ಷಿಯಲಿ ಚೆನ್ನಾಗಿದ್ದೀವಿ ಅನ್ನೋರಿಗೆ ಇದನ್ನು ಹೇಳ್ತಿದ್ದೀನಿ. ಎಷ್ಟು ದುಡ್ಡು ಖರ್ಚಾದರೂ ಪರವಾಗಿಲ್ಲ, ನಾನು ದಪ್ಪ ಆಗಬೇಕು ಅನ್ಕೊಳ್ಳೋರಿಗೆ ಇದನ್ನು ಹೇಳ್ತಾ ಇದ್ದೀನಿ. ಡೈಲಿ 15ರಿಂದ 20 ಗೋಡಂಬಿ ತಿನ್ನಿ. ಅದ್ರ ಜೊತೆಗೆ 8ರಿಂದ 10 ಬಾದಾಮಿ ತಿನ್ನಬೇಕು. ಆದರೆ ಬಾದಾಮಿನ ರಾತ್ರಿ ನೆನೆಸಿಟ್ಟು ಬೆಳಗ್ಗೆ ಸಿಪ್ಪೆ ತೆಗೆದು ತಿನ್ನಬೇಕು ಫ್ರೆಂಡ್ಸ್. ಇವೆರಡು ಕಾಂಬಿನೇಷನಲ್ಲಿ ತಿನ್ನಿ. ನಾನು ಹೇಳಿರೋ ಕ್ವಾಂಟಿಟಿ ತಿನ್ನಿ, 15ರಿಂದ 20, 8ರಿಂದ 10 ಆ ಕಾಂಬಿನೇಷನಲ್ಲಿ ತಿನ್ನಿ. ನಿಜವಾಗ್ಲೂ ಒಂದು ತಿಂಗಳಲ್ಲಿ ದಪ್ಪ ಆಗ್ತೀರಾ, ಆರೋಗ್ಯವಾಗೇ ದಪ್ಪ ಆಗ್ತೀರಾ. ಅದ್ರ ಜೊತೆಗೆ ನೀವು ಯಾವ್ಯಾವ ಫುಡ್ ತಿನ್ನಬೇಕು ಅಂತ ಹೇಳ್ತೀನಿ. ಡೈಲಿ 2 ಮೊಟ್ಟೆ ತಿನ್ನಬೇಕು, ಬೇಯಿಸಿದ ಮೊಟ್ಟೆ ತಿನ್ನಬೇಕು. ವಾರಕ್ಕೆ 2 ಸಲನಾದರೂ ಚಿಕನ್ ತಿನ್ನಿ. ನೆಕ್ಸ್ಟ್ ಬಟರ್, ಬ್ರೆಡ್ಗೆ ಅಪ್ಲೈ ಮಾಡಿಕೊಂಡು ಬಟರ್ ಡೈಲಿ ತಿನ್ನಿ. ಆಲೂಗಡ್ಡೆ ಜಾಸ್ತಿ ಯೂಸ್ ಮಾಡಿ. ಅನ್ಪಾಲಿಶ್ಡ್ ರೈಸ್ ಯೂಸ್ ಮಾಡಿ, ಪಾಲಿಶ್ ಆಗ್ದಲೇ ಇರೋ ಅಕ್ಕಿನ ಯೂಸ್ ಮಾಡಿ. ಸೋಯಾಬೀನ್ಸ್ ನಿಮ್ಮ ಅಡುಗೆಯಲ್ಲಿ ಜಾಸ್ತಿ ಯೂಸ್ ಮಾಡಿ. ಹಣ್ಣುಗಳಿಗೆ ಬಂದರೆ ಮಾವು, ಸೀತಾಫಲ, ಸಪೋಟ, ಹಲಸಿನ ಹಣ್ಣು ಇಷ್ಟನ್ನು ಜಾಸ್ತಿ ತಿನ್ನಿ, ಬೇಗ ದಪ್ಪಾಗ್ತೀರಾ. ಒಂದು ನೆನ್ಪಿಟ್ಕೊಳ್ಳಿ ಫ್ರೆಂಡ್ಸ್, ಅದ್ರ ಜೊತೆಗೆ ಡೈಲಿ 3 ಬಾಳೆಹಣ್ಣು ತಿನ್ನಲೇಬೇಕು. ಅರ್ಧ ಲೀಟರ್ ಹಾಲು ಕುಡಿಬೇಕು. ಹಾಲಿಗೆ ಸ್ವಲ್ಪ ಜೇನುತುಪ್ಪ ಸೇರಿಸ್ಕೊಂಡು ಕುಡಿಬೇಕು, ಗೊತ್ತಾಯ್ತಾ? ಡೈಲಿ 2 ಮೊಟ್ಟೆ, ಬೇಯಿಸಿದ ಮೊಟ್ಟೆ ತಿನ್ನಬೇಕು. ವೆಜಿಟೇರಿಯನ್ಸ್ ಆದರೆ ಮೊಟ್ಟೆ ಬಿಟ್ಬಿಟ್ಟು ಒಂದು ಹಿಡಿಯಷ್ಟು ಡ್ರೈ ಫ್ರೂಟ್ಸ್ ತಿನ್ನಬೇಕು. ಹೀಗೆ ಮಾಡೋದ್ರಿಂದ ನಿಜವಾಗ್ಲೂ ದಪ್ಪ ಆಗ್ತೀರಾ. ಬಾಳೆಹಣ್ಣು 3 ಅಂತಂದರೆ ಬೆಳಗ್ಗೆ 2 ಹೇಳಿದ್ನಲ್ಲ ಆಲ್ರೆಡಿ, 2 ತಿಂದು ಹಾಲು ಕುಡ್ದಿದ್ರಲ್ವಾ. ಇವಾಗ ಸಂಜೆ ಹೊತ್ತು 1 ತಿಂದು, ರಾತ್ರಿ ಊಟ ಆದಮೇಲೆ 1 ಬಾಳೆಹಣ್ಣು ತಿಂದು 1/4 ಲೀಟರ್, ಬೆಳಗ್ಗೆ 1/4 ಲೀಟರ್ ಹೇಗೋ ಕುಡ್ದಿರ್ತೀರಲ್ವ 250 ml, ರಾತ್ರಿ ಮಲಗಬೇಕಾದ್ರೆ 250 ml ಹಾಲಿಗೆ ಸ್ವಲ್ಪ ಜೇನುತುಪ್ಪ ಸೇರಿಸ್ಕೊಂಡು ಕುಡೀರಿ. ಹೀಗೆ ಮಾಡೋದ್ರಿಂದ ನೀವು ಆರೋಗ್ಯವಾಗಿ ದಪ್ಪ ಆಗ್ತೀರಾ, ಒಂದು ತಿಂಗಳಲ್ಲೇ ಆಗ್ತೀರಾ. ಟ್ರೈ ಮಾಡಿ ನನಗೆ ಕಮೆಂಟಲ್ಲಿ ತಿಳಿಸಿ. ನನಗೆ ಸಬ್ಸ್ಕ್ರೈಬ್ ಮಾಡ್ತಿರೋರು ಎಲ್ಲರಿಗೂ ಧನ್ಯವಾದ. ಮಾಡ್ದಲ್ಲೇ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಅದ್ರ ಜೊತೆಗೆ ಇಲ್ಲಿ ಗಂಟೆ ಕಾಣಿಸ್ತದೆ, ಗಂಟೆನ ಪ್ರೆಸ್ ಮಾಡಿದ್ರೆ ಮಾತ್ರ ನನ್ನ ನೋಟಿಫಿಕೇಶನ್ಸ್ ನಿಮಗೆ ಬರುತ್ತೆ. Thanks for watching. Jai Hind.